ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Charan Spiritual YouTube channel. ಸ್ನೇಹಿತರೆ, ಸಮಸ್ಯೆ ಅನ್ನುವುದು ಎಲ್ಲರಿಗೂ ಇದ್ದದ್ದೇ. ಆ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ ನಮಗಿರಬೇಕು, ತಾಳ್ಮೆ ನಮಗಿರಬೇಕು. ಪ್ರತಿಯೊಂದು ಸಮಸ್ಯೆಗೂ ಅದರದ್ದೇ ಆದ ಪರಿಹಾರ ಇರುತ್ತದೆ. ಎಷ್ಟೋ ಜನಕ್ಕೆ ಆ ಪರಿಹಾರ ತಮ್ಮಲ್ಲೇ ಇರುತ್ತದೆ. ಆ ಪರಿಹಾರವನ್ನು ಹುಡುಕಿಕೊಳ್ಳುವಂಥ ಸಾಮರ್ಥ್ಯವಾಗಲಿ ಅಥವಾ ಅದನ್ನು ಯೋಚಿಸುವಂತಹ ತಾಳ್ಮೆ ಆಗಲಿ ಯಾರಿಗೂ ಇರುವುದಿಲ್ಲ. ಸುಮ್ಮನೆ ಯಾರಿಗೆ ಬೇಕು ಅವರಿಗೆ ಹಣವನ್ನು ಕೊಟ್ಟು ಅವರ ಜೀವನ, ನೆಮ್ಮದಿ ಎಲ್ಲವನ್ನ ಕೂಡ ಹಾಳು ಮಾಡಿಕೊಳ್ಳುತ್ತಾರೆ. ಎಷ್ಟೋ ಜನ ಸುಮ್ಮನೆ ಬುರುಡೆಗಳ ಹತ್ತಿರ ಹೋಗಿ ಎಲ್ಲವನ್ನ ಖಾಲಿ ಮಾಡಿಕೊಳ್ಳುತ್ತಾರೆ. ಈಗ ನಾನು ತಿಳಿಸುವಂತಹ ಈ ಪವರ್ಫುಲ್ ಆದಂತಹ ಒಂದು ಸ್ವಿಚ್ ವರ್ಡನ್ನು ನೀವು ಪ್ರತಿನಿತ್ಯ ಬಳಸುತ್ತಾ ಬಂದರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕಡಿವಾಣ ಖಂಡಿತ ಸ್ನೇಹಿತರೆ. ಇದು ಒಂದು switch code ಮಾತ್ರವಲ್ಲ, ಇದು ಒಂದು ಶಕ್ತಿ ಅಂತಲೇ ಹೇಳಬಹುದು ಸ್ನೇಹಿತರೆ. ಈ ಸ್ವಿಚ್ ವರ್ಡನ್ನು ಬಳಸುವಾಗ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಇದನ್ನು ಯಾವಾಗ ಹೇಳಿಕೊಳ್ಳಬೇಕು, ಎಷ್ಟು ಸಾರಿ ಹೇಳಿಕೊಳ್ಳಬೇಕು ಎನ್ನುವ ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸುತ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಯಾಕಂದರೆ ಅವ್ರಿಗೂ ಕೂಡ ಯಾವುದಾದ್ರೂ ಸಮಸ್ಯೆಗಳಿದ್ದರೆ ಅವ್ರಿಗೂ ಕೂಡ ಬಗೆಹರಿಸಿಕೊಳ್ಳಲಿ. ಯಾರಿಗೆ ಆಗ್ಬೋದು, ಪ್ರತಿಯೊಬ್ಬರಿಗೂ ಸಮಸ್ಯೆ ಅಂದರೆ ಸಮಸ್ಯೆನೇ. ನಮಗಾಗಬಹುದು, ನಮ್ಮ ಅಕ್ಕಪಕ್ಕದವರಿಗಾಗಬಹುದು, ಅಥವಾ ನಮ್ಮ ಕುಟುಂಬದಲ್ಲಾಗಬಹುದು. ಎಷ್ಟೋ ಜನ ನೆಮ್ಮದಿ ಇಲ್ಲದ ಜೀವನವನ್ನು ಮಾಡುತ್ತಾ ಇರುತ್ತಾರೆ. ಇನ್ನು ಎಷ್ಟೋ ಜನಕ್ಕೆ ಮಕ್ಕಳಿಗೆ ಒಂದು ಲೋಟ ಹಾಲು ಕುಡಿಸಲು ಕೂಡ ಹಣ ಇರುವುದಿಲ್ಲ. ಇನ್ನು ಅವರ ಜೀವನ ಅಂತೂ ಹೇಳುವುದೇ ಬೇಡ ಸ್ನೇಹಿತರೆ. ಎಷ್ಟೋ ಮನೆಗಳಲ್ಲಿ ಬಾಡಿಗೆ ಕಟ್ಟಲು ಹಣ ಇಲ್ಲದೆ ಅಥವಾ ಅವರ ಸಂಸಾರ ನಡೆಸಲು ಹಣ ಇಲ್ಲದೆ ಅವರ ಜೀವನವೇ ಎಲ್ಲ ರೀತಿಯಲ್ಲಿ ಕುಗ್ಗಿ ಹೋಗಿರುತ್ತದೆ. ಅವರಿಗೆ ನಾನು ಬದುಕಿರುವುದೇ ವ್ಯರ್ಥ ಅನ್ನುವ ಮಟ್ಟಕ್ಕೆ ಅವರು ಬಂದು ಹೋಗಿರುತ್ತಾರೆ. ಹಣ ಎನ್ನುವುದು ತುಂಬ ಮುಖ್ಯ. ಯಾವುದೇ ಮನುಷ್ಯನಿಗಾಗಲಿ ಪ್ರತಿಯೊಂದು ಕನಸುಗಳನ್ನು ಹೊತ್ತುಕೊಂಡಿರುತ್ತಾನೆ. ಆ ಕನಸುಗಳನ್ನು ನನಸು ಮಾಡಿಕೊಳ್ಳುವಂತಹ ಸುಲಭವಾದ ಮಾರ್ಗ ಅಥವಾ ಸುಲಭವಾದ ರೀತಿ ತಿಳಿದಿದ್ದರೆ ಮಾತ್ರ ಆ ಕನಸುಗಳು, ಆಸೆಗಳು ಈಡೇರುತ್ತವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈಗ ಎಷ್ಟೋ ಜನಕ್ಕೆ ತಮ್ಮ ಮಕ್ಕಳು ಓದುತ್ತಿಲ್ಲ, ಏನಾದರೂ ಮಾಡಿ ಕಷ್ಟಪಟ್ಟು ಓದಿಸುವ ಆಸೆ ಅವರಿಗಿರುತ್ತೆ. ಆದರೆ ಮಕ್ಕಳಿಗೆ ಓದುವ ಮನಸ್ಸೇ ಇರುವುದಿಲ್ಲ. ಇನ್ನು ಎಷ್ಟೋ ಜನಕ್ಕೆ ಓದಿ ತುಂಬ ಉನ್ನತ ಸ್ಥಾನದಲ್ಲಿರುತ್ತಾರೆ, ಆದರೆ ಒಂದು ಒಳ್ಳೆಯ ಉದ್ಯೋಗ ಸಿಕ್ಕಿರುವುದಿಲ್ಲ ಅಥವಾ ಅವರು ಒಂದು ವಿದೇಶಕ್ಕೆ ಹೋಗಬೇಕು ಅಂದುಕೊಂಡಿರುತ್ತಾರೆ. ಹೋಗಲು ಎಷ್ಟೇ ಪ್ರಯತ್ನ ಪಟ್ಟರೂ ಅವರಲ್ಲಿ ಹಣ ಹೊಂದುತ್ತಿರುವುದಿಲ್ಲ. ಇನ್ನು ಎಷ್ಟೋ ಜನಕ್ಕೆ ಲಕ್ಷಾಂತರ ರೂಪಾಯಿ ಸಾಲ ಇರುತ್ತದೆ. ಅದನ್ನು ಬರೀ ಬಡ್ಡಿ ಕಟ್ಟೆ ಅವರ ಜೀವನ ಸಾಕಾಗಿ ಹೋಗಿರುತ್ತದೆ. ಅವರಿಗೆ ಬಡ್ಡಿ ಕೊಟ್ಟೆ ಅವರ ನೆಮ್ಮದಿ, ಜೀವನ, ಸಂಸಾರ ಎಲ್ಲ ಕೂಡ ಹಾಳಾಗಿರುತ್ತದೆ. ಇನ್ನು ಎಷ್ಟೋ ಜನಕ್ಕೆ ಮನೆ ಕಟ್ಟಬೇಕು ಅನ್ನುವ ಆಸೆ ಸ್ನೇಹಿತರೆ ಯಾರಿಗಿರುವುದಿಲ್ಲ ಹೇಳಿ? ಒಂದು ಸೂರನ್ನು ಮಾಡಿಕೊಂಡು ಆ ಸೂರಿನಲ್ಲಿ ನೆಮ್ಮದಿ ಜೀವನ ಮಾಡಬೇಕು ಎನ್ನುವುದು ಎಲ್ಲರ ಆಸೆ, ಕನಸಾಗಿರ್ತದೆ.
ಎಂಥದ್ದೇ ಆಗಲಿ, ಪ್ರಾಣಿಗಳಿಗೆ ಆಗಲಿ ಸ್ನೇಹಿತರೆ, ಅದರದ್ದೇ ಅಂತ ಒಂದು ಸೂರು ಅಂತ ಇರುತ್ತದೆ. ಅದು ಎಷ್ಟೇ ಎಲ್ಲ ರೀತಿಯ ಬೇಟೆಯನ್ನು ಆಡಿಕೊಂಡು ಸಂಜೆ ಆದ ನಂತರ ಅದರ ಮನೆ ಸೇರಿಕೊಳ್ಳುತ್ತದೆ. ಅದೇ ರೀತಿ ಮನುಷ್ಯನಿಗೂ ಕೂಡ ನಾನು ನನ್ನ ಸ್ವಂತದಾದಂತಹ ಒಂದು ಮನೆಯಲ್ಲಿ ನನ್ನ ಕೊನೆ ಉಸಿರೆಳೆಯಬೇಕು ಎನ್ನುವುದು ಎಲ್ಲರ ಆಸೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆ ಮನೆ ಕಟ್ಟಲಿಕ್ಕಾಗಲಿ ಅಥವಾ ಆ ಜಾಗಕ್ಕೆ ಕೈ ಹಾಕಲಿಕ್ಕಾಗಲಿ ಅವರಿಗೆ ಏಳಿಗೆ ಅನ್ನುವುದೇ ಸಿಗುವುದಿಲ್ಲ. ಇನ್ನು ಎಷ್ಟೋ ಜನಕ್ಕೆ ಮನೆಯಲ್ಲಿ ನೆಮ್ಮದಿಯೇ ಇರುವುದಿಲ್ಲ ಸ್ನೇಹಿತರೆ. ಯಾವಾಗಲೂ ಕಲಹ, ಯಾವಾಗಲೂ ನೆಮ್ಮದಿ ಇಲ್ಲದ ವಾತಾವರಣ ಅವರ ಮನೆಯಲ್ಲಿ ಸೃಷ್ಟಿಯಾಗಿರ್ತದೆ. ಅದಕ್ಕೆಲ್ಲ ಬೇರೆಯವರ ಕೆಟ್ಟ ದೃಷ್ಟಿ ಇರಬಹುದು ಅಥವಾ ಇನ್ನೊಂದಾಗಿರಬಹುದು, ಮತ್ತೊಂದಾಗಿರಬಹುದು. ಅದಕ್ಕೆಲ್ಲ ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ಇದು ಒಂದು ರಾಮಬಾಣ ಅಂತ ಹೇಳಬಹುದು ಸ್ನೇಹಿತರೆ. ಇದು ಬರೀ ನಂಬರ್ ಅಲ್ಲ ಸ್ನೇಹಿತರೆ, ಇದು ಒಂದು ಶಕ್ತಿ ಅಂತ ಹೇಳಬಹುದು. ಇದನ್ನು ಮಾಡುವಾಗ ಶ್ರದ್ಧೆ, ಭಕ್ತಿ ಅನ್ನುವುದು ಅತಿ ಮುಖ್ಯ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿಕೊಡುತ್ತೀನಿ ಸ್ನೇಹಿತರೆ. ಯಾವುದೇ ಕೆಲಸ ಮಾಡಬೇಕಾದರೂ ನಮಗೆ ಮೊದಲು ನಂಬಿಕೆ ಇದ್ದರೆ ಮಾತ್ರ ಅದನ್ನು ಕೈ ಹಾಕಬೇಕು. ನಂಬಿಕೆ ಇಲ್ಲವಾ ಆ ಕೆಲಸಕ್ಕೆ ಕೈ ಹಾಕಲಿಕ್ಕೆ ಹೋಗಬಾರದು. ಸುಮ್ಮನೆ ಇದರಿಂದ ಆಗುತ್ತೋ ಆಗುವುದಿಲ್ಲವೋ ಎನ್ನುವ ಬೇರೆ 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 ರೀತಿಯ ಕೆಟ್ಟ ಕಮೆಂಟ್ಗಳು ಬೇಡ ಸ್ನೇಹಿತರೆ. ನಿಮಗೆ ಇಚ್ಛೆ ಇದ್ದರೆ ಮಾತ್ರ ಮಾಡಿ. ಇಲ್ಲಿ ಯಾರನ್ನೂ ಕೂಡ ಬಲವಂತ ಮಾಡುವ ಉದ್ದೇಶ ನಮ್ಮದಲ್ಲ. ಏನಾದರೂ ನಾಲ್ಕಾರು ಜನಕ್ಕೆ ನಮ್ಮಿಂದ ಒಳ್ಳೆಯದಾದರೆ ನಮಗೂ ಕೂಡ ಒಳ್ಳೆಯದಾಗುತ್ತೆ ಎನ್ನುವ ಒಂದು ಆಸೆ ಅಷ್ಟೇ ಸ್ನೇಹಿತರೆ. ಇನ್ನು ಈ ನಂಬರನ್ನು ಯಾವ ರೀತಿ ಹೇಳಿಕೊಳ್ಳಬೇಕು, ಯಾವಾಗ ಉಪಯೋಗಿಸಬೇಕು ಎನ್ನುವ ವಿಚಾರವನ್ನು ತಿಳಿಯುತ್ತಾ ಹೋಗೋಣ ಸ್ನೇಹಿತರೆ. ಈ ನಂಬರನ್ನು ನೀವು ಒಂದು ಒಳ್ಳೆಯ ಪುಸ್ತಕವನ್ನು ತೆಗೆದುಕೊಳ್ಳಿ. ಆ ಪುಸ್ತಕ ಖಾಲಿಯಾಗಿರಬೇಕು, ಹೊಸದಾದ ಒಂದು ಪುಸ್ತಕವನ್ನೇ ತೆಗೆದುಕೊ ಬನ್ನಿ. ಅದಾದ ನಂತರ ಅದರಲ್ಲಿ ಮೇಲ್ಗಡೆ 786 ಅಂದರೆ 786 ಅಂತ ಬರೆಯಿರಿ. ಅದಾದ ನಂತರ ನಿಮಗೆ ಮೊದಲು ಯಾವ ಸಮಸ್ಯೆ ಅತಿರೇಕವಾಗಿದೆ ಆ ಸಮಸ್ಯೆಯನ್ನು ಮಾತ್ರ ಬರೆಯಿರಿ ಸ್ನೇಹಿತರೆ. ಆ ಸಮಸ್ಯೆಯನ್ನು ಬರೆದು 786 ಅಂತ ಮತ್ತೆ ಅದರ ಪಕ್ಕಕ್ಕೂ ಒಂದು ನಂಬರ್ ಬರೆಯಿರಿ. ಇದನ್ನು ನೀವು ಬೆಳಗಿನ ಜಾವ 3 ಗಂಟೆಯಿಂದ 5:30ರೊಳಗೆ ಮಾಡಬೇಕು. ಇದನ್ನು ಮಾಡುವಾಗ ಮೊದಲ ದಿವಸ ಶುಚಿಯಾಗಿ ಮಾಡಿದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಇಲ್ಲ ಪ್ರತಿನಿತ್ಯ ನಾನು ಶುಚಿಯಾಗಿ ಮಾಡುತ್ತೀನಿ ಎಂದರೆ ಇನ್ನೂ ಒಳ್ಳೆಯದ್ದೇ. ಆದ ನಂತರ ಇದನ್ನು ಬರೆದು ಇದನ್ನು ಸಾಧ್ಯವಾದಷ್ಟು ನೀವು ಒಂದು 9 ಬಾರಿ 3 ಬಾರಿ ಹೇಳಿಕೊಳ್ಳಿ. ನನಗೆ ಇಂಥದ್ದೊಂದು ಸಮಸ್ಯೆ ಇದೆ, ಆ ಸಮಸ್ಯೆಯಿಂದ ಹೊರಬರಬೇಕು ನಾನು ಎನ್ನುವುದನ್ನು ಹೇಳಿಕೊಂಡು 786 ಆ ನಂಬರನ್ನು ಪ್ರತಿನಿತ್ಯ ಜಪ ಮಾಡುತ್ತಾ ಬನ್ನಿ. ಅದಾದ ನಂತರ ನೀವು ಪ್ರತಿನಿತ್ಯ ಜಪ ಮಾಡಲಿಕ್ಕೆ ಆಗದಿದ್ದರೆ ಬರೆದಿರುತ್ತೀರಲ್ಲ, ಅದೇ ರೀತಿ ಬೇಕಾದರೆ ಬರೆದುಕೊಳ್ಳಬಹುದು ಸ್ನೇಹಿತರೆ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ರೀತಿ ಬರೆಯಬಹುದು ಪ್ರತಿನಿತ್ಯ ಕೂಡ. ಇದನ್ನು ಬರೀ 11 ದಿನ ಮಾಡಿ ನೋಡಿ. 11 ದಿನದಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. 11 ದಿನದಲ್ಲಿ ರಿಸಲ್ಟ್ ಸಿಕ್ಕ ನಂತರ ಆನಂತರ ನೀವು 41 ದಿನ ಕೂಡ ಮಾಡುತ್ತಾ ಹೋಗಬಹುದು. ಮೊದಲು ಯಾವುದಾದರೂ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲು ಪ್ರಯತ್ನ ಪಡಿ.
ಖಂಡಿತ ಇದರಿಂದ ಎಷ್ಟು ಜನಕ್ಕೆ ಒಳಿತಾಗಿದೆ ಸ್ನೇಹಿತರೆ. ಒಳಿತನ್ನು ಕಂಡವರು ತುಂಬ ಜನ ಇದ್ದಾರೆ. ಅದೇ ರೀತಿ ಆದ ನಂತರ ಪ್ರತಿನಿತ್ಯ ನೀವು ಬರೆಯುವುದಾಗಲಿ ಅಥವಾ ಇದನ್ನು ನೀವು ಓದುತ್ತಾ ಬರುವುದಾಗಲಿ ಮಾಡಬಹುದು, ಅಥವಾ ನಿಮ್ಮ ಫೋನ್ನಲ್ಲಿ ರೆಕಾರ್ಡ್ ಮಾಡಿಕೊಂಡು ಕೂಡ ಕೇಳಬಹುದು ಸ್ನೇಹಿತರೆ. ಇದನ್ನು ಈ ರೀತಿ ನಾನು ಮಾಡುತ್ತಿದ್ದೀನಿ ಅನ್ನುವುದನ್ನು ಅಥವಾ ನಾನು ಬರೆಯುತ್ತಿದ್ದೀನಿ ಎನ್ನುವುದನ್ನು ಯಾರಿಗೂ ಕೂಡ ಹೇಳಬಾರದು. ಈ ಪುಸ್ತಕಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ, ಒಂದು ಹೂವನ್ನು ಇಟ್ಟು ಇದನ್ನು ದೇವರ ಮನೆಯಲ್ಲೇ ಇಡಬೇಕು ಸ್ನೇಹಿತರೆ. ಎಲ್ಲಿ ಬೇಕಲ್ಲಿ ಬಿಸಾಡಬಾರದು. ಇದನ್ನು ನಿಮ್ಮ ಮಲಗುವ ಕೋಣೆಯಲ್ಲಾಗಲಿ ಅಥವಾ ಮತ್ತೊಂದು ಜಾಗದಲ್ಲಾಗಲಿ ಯಾವುದೇ ಕಾರಣಕ್ಕೂ ಇಡಬಾರದು. ಇದನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲೇ ಇಡಬೇಕು. ತದನಂತರ ದೇವರಿಗೆ ಒಂದು ಧೂಪ ದೀಪವನ್ನು ಬೆಳಗಿ ಆನಂತರ ನೀವು ಬರೆಯಲಿಕ್ಕೆ ಆರಂಭಿಸಿದರೆ ಇನ್ನೂ ತುಂಬ ಒಳ್ಳೆಯದು ಸ್ನೇಹಿತರೆ. ಇದನ್ನು ಮಾಡುತ್ತಾ ಬಂದರೆ ಖಂಡಿತ ನಿಮಗೆ 11 ದಿನದಲ್ಲಿ ರಿಸಲ್ಟ್ ಸಿಗುತ್ತೆ. ಎಂಥದ್ದೇ ಸಮಸ್ಯೆ ಇರಲಿ ಸ್ನೇಹಿತರೆ, ನಾನು ಮೊದಲೇ ತಿಳಿಸಿದಂತೆ ಎಲ್ಲ ಸಮಸ್ಯೆಗೂ ಕೂಡ ಇದು ಖಂಡಿತ ಕಾರ್ಯ ಮಾಡುತ್ತದೆ, 100% ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಇದನ್ನು ಮಾಡುವ ಮೊದಲೇ ಅನುಮಾನ ಬೇಡ, ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಇದನ್ನು ಬರೆಯುತ್ತಾ ಹೋಗಿ. ಇದು ಹೊಸದಾಗಿ ಒಂದು ಪುಸ್ತಕದಲ್ಲೇ ಬರೆಯಬೇಕು ಸ್ನೇಹಿತರೆ. ನಿಮ್ಮ ಯಾವುದು ಸಮಸ್ಯೆ ತುಂಬ ಅತಿರೇಕವಾಗಿದೆ ಆ ಸಮಸ್ಯೆಯಿಂದ ಮೊದಲು ಶುರು ಮಾಡಿ. ಎಲ್ಲವನ್ನ ಒಟ್ಟುಗೂಡಿ ಬರೆಯಲಿಕ್ಕೆ ಹೋಗಬೇಡಿ. ಈಗ ನಿಮಗೊಂದು 10 ಸಮಸ್ಯೆ ಇದೆ ಅಂದರೆ 10 ಸಮಸ್ಯೆಯನ್ನು ಯಾವುದೇ ಕಾರಣಕ್ಕೂ ಬರೆಯಬೇಡಿ. ಒಂದೊಂದು ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬೇಕು. ಒಂದು ಆದ ಮೇಲೆ ಇನ್ನೊಂದು, ಇನ್ನೊಂದು ಆದ ಮೇಲೆ ಮತ್ತೊಂದು. ಆನಂತರ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಇದು ಖಂಡಿತ ಕೆಲಸ ಮಾಡುತ್ತದೆ. 11 ದಿನ ಆದ ಮೇಲೆ ಬೇಕಾದರೆ ನಿಮಗೆ ಕೆಲಸ ಆಗದಿದ್ದಲ್ಲಿ ನೀವು ಇದನ್ನು ಕೈ ಬಿಡಿ. ಏಕೆಂದರೆ ಇದು ತುಂಬಾ ಪವರ್ಫುಲ್ ಲಕ್ಕಿ ನಂಬರ್ ಸ್ನೇಹಿತರೆ. ಕೈ ಬಿಡುವುದು ಬರೆಯುವುದು ನಿಮಗೆ ಬಿಟ್ಟದ್ದು. ಏಕೆಂದರೆ ಇದು ತುಂಬ, ನೀವು ಬೇಕಾದರೆ ಎಲ್ಲಿ ಬೇಕಾದರೂ ಇದನ್ನು ಸರ್ಚ್ ಮಾಡಿ ನೋಡಿ. 786 ತುಂಬಾ ಪವರ್ಫುಲ್ ಆದಂತಹ ಲಕ್ಕಿ ನಂಬರ್ ಅಂತ ಹೇಳಬಹುದು. ಎಷ್ಟು ಜನಕ್ಕೆ ಇದರಿಂದ ತುಂಬ ಒಳಿತಾಗಿದೆ ಸ್ನೇಹಿತರೆ. 11 ದಿನ ಆದ ಮೇಲೆ ನೀವು 41 ಕೂಡ ದಿನ ಬರೆಯುತ್ತಾ ಬರಬಹುದು ಅಥವಾ ಹೇಳುತ್ತಾ ಬರಬಹುದು. ಇದನ್ನು ಒಟ್ಟು ಬರೆಯಲೇಬೇಕು ಸ್ನೇಹಿತರೆ. ನೀವು ಒಂದು ಪುಸ್ತಕದಲ್ಲೇ ಬರೆದು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡುತ್ತಾ ಪ್ರತಿನಿತ್ಯ ಇದನ್ನೇ ರಿಪೀಟ್ ಮಾಡುತ್ತಾ ಬಂದರೆ ಖಂಡಿತ 11 ದಿನದ ಒಳಗೆ ನಿಮಗೆ ಆ ಕೆಲಸ ಆಗುತ್ತೆ ಸ್ನೇಹಿತರೆ. ಈ ಕೆಲಸವನ್ನು ಮಾಡಬೇಕಾದರೆ ನಂಬಿಕೆಯಲ್ಲಿ ಮಾಡಿ. ನಾನು ಮೊದಲು ಹೇಳಿದಂತೆ 100 ಬಾರಿ ಹೇಳುತ್ತಿದ್ದೀನಿ, ನಂಬಿಕೆ ಇದ್ದರೆ ಮಾತ್ರ ಇದನ್ನು ಮಾಡುತ್ತಾ ಹೋಗಿ, ನಂಬಿಕೆ ಇಲ್ಲವ ಮಾಡಲಿಕ್ಕೆ ಹೋಗಬೇಡಿ. ಇದು ಪವರ್ಫುಲ್ ಆದಂತಹ ಒಂದು ಸ್ವಿಚ್ ವರ್ಡ್ ಅಂತ ಹೇಳಬಹುದು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. 786 ಅಂತ ಈ ನಂಬರ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಈ ನಂಬರಿಂದ ಒಳಿತಾಗಲಿ ಅಥವಾ ಒಳಿತಾದವರಿಗೂ ಕೂಡ ಮುಂದಕ್ಕೂ ಇನ್ನೂ ಹೆಚ್ಚಿನ ಅನುಕೂಲ ಆಗಲಿ ಅಂತ ಕೇಳುತ್ತಾ ಈ ಮಾಹಿತಿನ ಇಲ್ಲಿಗೆ ಕೊನೆಗೊಳಿಸುತ್ತೀನಿ. ಧನ್ಯವಾದಗಳು ಸ್ನೇಹಿತರೆ.